ಸತೀಶ್ ಕಪ್ಪನಹಳ್ಳಿ ಸಂದೀಪ ಹಾವೇರಿ ನಡುವೆ ಒಂದು ಉತ್ತಮವಾದ ರಣರೋಚಕ ಪಂದ್ಯ ನಡೀತಾ ಇದೆ. ಬಸವರಾಜು ಮತ್ತು ಲೋಕೇಶ್ ನಿರ್ಣಾಯಕರಾಗಿ ಇದನ್ನ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಂದಿನ ಜೋಡಿ ತಯಾರಿರ್ಬೇಕು ಶ್ರೀಧರಣ್ಣ, ಮುಂದಿನ ಜೋಡಿ.
ಕಂಬದ ಹತ್ರ ಯಾರು ಅವಾಯ್ಡ್ ಮಾಡ್ರಿ, ಕರೆಂಟ್ ಹೊಡೆದೈತಿ. ಕರೆಂಟ್ ಹೊಡೆದ್ರೆ ಮತ್ತೆ ನಾವು ಸಮಿತಿಯವ್ರ ಜವಾಬ್ದಾರಲ್ಲ, ಪಚ್ಚಿಗೆ ಹೇಳ್ಬಿಟ್ಟಿವಿ. ಈಗ ಫ್ಲಡ್ ಲೈಟ್ ಆನ್ ಆಗ್ತೈತೆ, ಅಲ್ಲಿ ಕರೆಂಟ್ ಹೊಡೆಯೋ ಚಾನ್ಸ್ ಇದೆ. ದಯವಿಟ್ಟು ಕಂಬದ ಹತ್ರ ಯಾರು ನಿಲ್ಬೇಡ್ರಿ.
ಸಂದೀಪ ಹಾವೇರಿ.
4,000 ರೂಪಾಯಿಗಳ ನಗದು ಬಹುಮಾನದ ಕುಸ್ತಿ ಪಂದ್ಯ.
ಸತೀಶ್ ಜೋಗಿ ಎಲ್ಲಿಂದ ಬರಬೇಕು? ಸತೀಶ್ ಜೋಗಿ ಆಗಿದ್ದಾರೆ. ಅವರ ಪೋಷಕರು ಕಾನ್ವೆಂಟ್ ಎದುರುಗಡೆ ಕಾಯ್ತಾ ಇದ್ದಾರೆ. ದಯವಿಟ್ಟು ಹೋಗ್ಬೇಕು ಮಕ್ಕಳು.
ಈಗ ಮಕ್ಕಳು ಕುಸ್ತಿ ಯಾರು ಗೆದ್ರು ಅಂತ ಗೊತ್ತಾಗಲಿಲ್ಲ. ಲೋಕೇಶ್ ಅಣ್ಣ.
ಸತೀಶ್ ಕಪ್ಪನಹಳ್ಳಿ, ಸಂದೀಪ ಹಾವೇರಿ ಅಖಾಡಕ್ಕೆ ಬರಬೇಕು. ಲೋಕೇಶ್ ಅವರು.
ಸತೀಶ್ ಕಪ್ಪನಹಳ್ಳಿ, ಸಂದೀಪ ಹಾವೇರಿ ಅಖಾಡಕ್ಕೆ ಬರಬೇಕು.
ಹಳ್ಳಿ ಮತ್ತು ಸಂದೀಪ ಹಾವೇರಿ ಈ ಜೋಡಿಗಳ ಕುಸ್ತಿ. ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿದ್ದು, ಇಂದು ಕೊನೆಯ ದಿನವಾಗಿದೆ ಕುಸ್ತಿ ಪಂದ್ಯಾವಳಿಗಳಿಗೆ. ಈ ಎಲ್ಲ ಕುಸ್ತಿ ಪಂದ್ಯಾವಳಿಗಳನ್ನ ನುರಿತ ತೀರ್ಪುಗಾರರ ಮೂಲಕ ಆಡಿಸಲಾಗ್ತದೆ. ಜೊತೆಗೆ ಇಲ್ಲಿಯ ಎಲ್ಲ ದೃಶ್ಯಗಳನ್ನು CCTV ಕ್ಯಾಮರಾದ ಮುಖಾಂತರ ಅದನ್ನು ಸೆರೆ ಹಿಡಿಯಲಾಗಿದೆ.
ನಮ್ಮ ಕುಸ್ತಿ ಸಮಿತಿಯ ಪ್ರಥಮ ತೀರ್ಪಿನಲ್ಲೂ ಕೂಡ ನಮ್ಮ ಜೊತೆಗಿದ್ದು ಸಹಕಾರವನ್ನು ನೀಡಿದಂಥ ಗಣೇಶ್ ಅವರು.